ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಖ್ಯಾತಿಯ nivedita gowda ಇತ್ತೀಚೆಗೆ ಮಾದಕ ಫೋಟೋ ವಿಡಿಯೋಗಳನ್ನ ಶೇರ್ ಮಾಡುತ್ತಿರ್ತಾರೆ. ಇವರ ಜೊತೆ ಮಾದಕ ರೀಲ್ಸ್ ಮಾಡುವ ಈ ಲೇಡಿ ಯಾರು ಎನ್ನುವುದು ಪ್ರಶ್ನೆಯಾಗಿದೆ. ಬಿಗ್ ಬಾಸ್ ರಿಯಾಲಿಟಿ ಶೋ ಖ್ಯಾತಿಯ nivedita gowda ಅವರು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದು ನಿತ್ಯವೂ ಮಾದಕ ಮೋಹಕ ಫೋಟೋ ವಿಡಿಯೋಗಳನ್ನ ಹಂಚಿಕೊಳ್ತಿರ್ತಾರೆ. ಈ ಮಧ್ಯೆ ಇವರ ಸೋಷಿಯಲ್ ಮೀಡಿಯಾ ಪೇಜ್ ನಲ್ಲಿ ಇನ್ನೋರ್ವ ಮಹಿಳೆ ಕೂಡ ಸೌಂಡ್ ಮಾಡ್ತಿದ್ದಾರೆ. nivedita gowda ಅವರು ಆ ಹುಡುಗಿ ಜೊತೆ ರೀಲ್ಸ್ ಮಾಡ್ತಿರ್ತಾರೆ, ಪ್ರವಾಸ ಮಾಡ್ತಾರೆ, ಶಾಪಿಂಗ್ ಕೂಡ ಹೋಗ್ತಾರೆ. nivedita gowda ಅವರ ಜೊತೆಗಿರುವವರ ಹೆಸರು ವಾಣಿಶ್ರೀ ಎಸ್ ಎಂದು. ವಾಣಿಶ್ರೀ ಯಾರು, ಏನ್ ಮಾಡ್ತಿದ್ದಾರೆ, ನಿವೇದಿತಾಗೂ ಇವರಿಗೂ ಯಾವಾಗ ಪರಿಚಯ ಆಯಿತು ಮುಂತಾದ ಪ್ರಶ್ನೆಗಳಿಗೆ ನಿವೇದಿತಾ ಆದ್ರೂ ಉತ್ತರ ಕೊಡ್ಬೇಕಿದೆ. nivedita gowda ಅವರಂತೆಯೇ ವಾಣಿಶ್ರೀ ಕೂಡ ಡ್ರೆಸ್ ಧರಿಸಿ ರೀಲ್ಸ್ ಮಾಡ್ತಿರ್ತಾರೆ. ಈಗಾಗಲೇ ಇವರಿಗೆ ಇನ್ಸ್ಟಾಗ್ರಾಮ್ ನಲ್ಲಿ 16,000 ಫಾಲೋವರ್ಸ್ ಇದ್ದಾರೆ. ಮಾದಕ ರೀಲ್ಸ್ ಮಾಡುವ ವಾಣಿಶ್ರೀ ಯಾರು ಎಂದು ಅನೇಕರಿಗೆ ಕುತೂಹಲ ಶುರುವಾಗಿದೆ. ಇನ್ಸ್ಟಾಗ್ರಾಮ್ ನಲ್ಲಿ 2021ರಿಂದ ಪೋಸ್ಟ್ ಹಂಚಿಕೊಳ್ಳುತ್ತಿರೋ ಇವರು ತಮ್ಮ ಬಗ್ಗೆ ಯಾವುದೇ ಮಾಹಿತಿ ಹಂಚಿಕೊಂಡಿಲ್ಲ. ವಾಣಿಶ್ರೀ ಅವರ ಮಾದಕ ರೀಲ್ಸ್ ನೋಡಬಹುದೇ ಹೊರತು ಅವರ ಐಡೆಂಟಿಟಿ ಹೇಳುವ ಯಾವ ವಿಚಾರವೂ ಅಲ್ಲಿ ಕಾಣಿಸುವುದಿಲ್ಲ. ನಿವೇದಿತಾಗೆ ವಾಣಿಶ್ರೀ ಸಾಥ್. ಅಂದ ಹಾಗೆ nivedita gowda ಅವರು ವಿದೇಶಕ್ಕೆ ಪ್ರವಾಸ ಹೋದಾಗ್ಲೂ ವಾಣಿ ಸಾಥ್ ಕೊಟ್ಟಿದ್ದರು. ವಾಣಿ ಜೊತೆಗೆ ಸಮಯ ಕಳೆದಾಗೆಲ್ಲ nivedita gowda ಅವರು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಂಚಿಕೊಳ್ತಿರ್ತಾರೆ. nivedita gowda ಅವರು ಸದ್ಯ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಭಾಗವಹಿಸುತ್ತಿದ್ದಾರೆ. ಉದ್ದುದ್ದದ ಉಗುರುಗಳನ್ನ ಧರಿಸಿ ಅದರಲ್ಲಿಯೇ ಬಾಳೆಹಣ್ಣು ಕಟ್ ಮಾಡಿ ಅವರು ಟ್ರೋಲ್ ಆಗಿದ್ದಾರೆ. nivedita gowda ಅವರ ಮಾತುಗಳು ಕೂಡ ಟ್ರೋಲ್ ಆಗುತ್ತಿರುತ್ತದೆ. ಸ್ನೇಹಿತರೆ, ಇವರಿಬ್ಬರ ಗೆಳೆತನದ ಬಗ್ಗೆ ನಿಮ್ಗೆಲ್ಲ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.